ನಮಸ್ಕಾರ ವೀಕ್ಷಕರೇ, News 4 ಕನ್ನಡಕ್ಕೆ ಸ್ವಾಗತ. ನಾನು ಸತೀಶ್ ಹೊಸಹಳ್ಳಿ. Jumping star Nitish Kumar secret meeting ಮಾಡಿದ್ರ. ಹಾಗಾದ್ರೆ ಅವರು ಯಾರ ಜೊತೆ ಸೀಕ್ರೆಟ್ ಮೀಟಿಂಗ್ ಅಲ್ಲಿ ಪಾಲ್ಗೊಂಡಿದ್ರು? ನಿನ್ನೆ ಅಮಿತ್ ಶಾ ನಡೆಸಿದಂಥ NDA ಸಭೆಗೆ ಯಾಕೆ ನಿತೀಶ್ ಕುಮಾರ್ ಹೋಗ್ಲಿಲ್ಲ? ಯಾಕೆಂದ್ರೆ ಆ ಸಭೆಯಲ್ಲಿ ಎಲ್ಲ ಭಾಗವಹಿಸಿದ್ರು, ಆದರೆ ನಿತೀಶ್ ಕುಮಾರ್ ಮಾತ್ರ ಭಾಗವಹಿಸಿರಲಿಲ್ಲ. ಅದ್ರ ಬದಲಾಗಿ ಅವರ ಪ್ರತಿನಿಧಿಯಾಗಿ ಬೇರೆಯವರು JDU ಪಕ್ಷದಿಂದ ಅಲ್ಲಿ ಸಭೆಯಲ್ಲಿ ಭಾಗವಹಿಸಿದ್ರು. ಹಾಗಾದ್ರೆ ನಿತೀಶ್ ಕುಮಾರ್ ಯೂ ಟರ್ನ್ ತಗೊಂಡ್ರ? ವಾಪಸ್ ಇಂಡಿಯಾ ಒಕ್ಕೂಟದತ್ತ ಮುಖ ಮಾಡ್ತಿದ್ದಾರ? ಹಾಗಾದ್ರೆ ಕೇಂದ್ರ ಸರ್ಕಾರ ಏನಾಗ್ಬೋದು? ದೆಹಲಿ ಚುನಾವಣೆ ಮೇಲೆ ನಿತೀಶ್ ಕುಮಾರ್ ಪ್ರಭಾವ ಏನು? ನಿತೀಶ್ ಕುಮಾರ್ ಯೂ ಟರ್ನ್ ತಾಂಡಿದ್ದು ಬಿಜೆಪಿಗೆ ತುಂಬಲಾರದ ನಷ್ಟನ? ಎಲ್ಲವನ್ನ ನಾನು ನಿಮ್ಮ ಮುಂದೆ ಇಡ್ತಾ ಹೋಗ್ತೇನೆ ವೀಕ್ಷಕರೇ. ಅದಕ್ಕೂ ಮೊದಲು ನೀವು ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದ್ರೆ ಈಗಲೇ ಮಾಡಿ, ಪಕ್ಕದ ಇರ್ತಕ್ಕಂಥ ಬೆಲ್ ಬಟನ್ನ ಕ್ಲಿಕ್ ಮಾಡಿದ್ರೆ ಎಲ್ಲ ಅಪ್ಡೇಟ್ಸ್ ನಿಮ್ಮ ತಲುಪುತ್ತೆ. ಎಸ್ ವೀಕ್ಷಕರೇ, ಏನಂದ್ರೆ ನಿತೀಶ್ ಕುಮಾರ್ ನಿನ್ನೆ ದೆಹಲಿಯಲ್ಲಿ ಅಮಿತ್ ಶಾ ನಡೆಸ್ತಕ್ಕಂಥ ಸಭೆಗೆ ಹೋಗಲ್ಲ, ಬದಲಾಗಿ ತನ್ನ ಪ್ರತಿನಿಧಿಯಾಗಿ ಬೇರೆಯವ್ರನ್ನ ಕಳಿಸ್ಕೊಡ್ತಾರೆ. ಅಲ್ಲಿಗೆ ಪ್ರತಿನಿಧಿಯಾಗಿ ಬೇರೆಯವರು ಹೋಗಿ ಆ ಸಭೆಯಲ್ಲಿ ಭಾಗವಹಿಸ್ತಾರೆ. ಆದರೆ ನಿತೀಶ್ ಕುಮಾರ್ ಮಾತ್ರ ಭಾಗವಹಿಸಲ್ಲ. ಚಂದ್ರಬಾಬು ನಾಯ್ಡು ಹೋಗ್ತಾರೆ, ಕುಮಾರಸ್ವಾಮಿ ಹೋಗ್ತಾರೆ ಕರ್ನಾಟಕದಿಂದ, ಎಲ್ಲ ಪ್ರಮುಖರು ಆ ಒಂದು ಸಭೆಯಲ್ಲಿ ಪಾಲ್ಗೊಳ್ತಾರೆ. NDA ಎಲ್ಲ ಪ್ರಮುಖರು ಆ ಸಭೆಯಲ್ಲಿ ಪಾಲ್ಗೊಳ್ತಾರೆ. ಆದರೆ ನಿತೀಶ್ ಕುಮಾರ್ ಮಾತ್ರ ಆ ಸಭೆಯಲ್ಲಿ ಪಾಲ್ಗೊಳ್ಳಲ್ಲ. ಅದಕ್ಕಿಂತ ಹೆಚ್ಚಾಗಿ ನಿತೀಶ್ ಕುಮಾರ್ ತೇಜಸ್ವಿ ಯಾದವ್ ಅವರ ಜೊತೆಯಲ್ಲಿ ಸೀಕ್ರೆಟ್ ಸಭೆಯಲ್ಲಿ ಭಾಗವಹಿಸಿದ್ರು ಅಂತ ಹೇಳಲಾಗ್ತಾ ಇದೆ. ಏಕೆಂದ್ರೆ ಈ ಮೊದಲು ಯಾವಾಗ ಇಂಡಿಯಾ ಒಕ್ಕೂಟವನ್ನು ರಚನೆ ಮಾಡಿದ್ದೆ ನಿತೀಶ್ ಕುಮಾರ್ ಅವರು. ಇದೇ ನಿತೀಶ್ ಕುಮಾರ್ ಇಂಡಿಯಾ ಒಕ್ಕೂಟದಿಂದ ಹೊರಗಡೆ ಬಂದರು. ಕಾರಣ ಏನಂದ್ರೆ, ಅಲ್ಲಿ ಯಾವಾಗ ಮಮತಾ ಬ್ಯಾನರ್ಜಿಯನ್ನ ನಾಯಕರಾಗಿ ನಾವು ಮಾಡಬೇಕು ಅನ್ನೋ ಚರ್ಚೆ ಆರಂಭ ಆಯಿತು, ಆಗ ನಿತೀಶ್ ಕುಮಾರ್ NDA ಒಕ್ಕೂಟವನ್ನ ಸೇರಿದ್ರು, ಇಂಡಿಯಾ ಒಕ್ಕೂಟವನ್ನು ಬಿಟ್ಟು. ಆದರೆ ಇಂಡಿಯಾ ಒಕ್ಕೂಟವನ್ನು ಕಟ್ಟಿದ್ದೇ ನಿತೀಶ್ ಕುಮಾರ್.
ಯಾವಾಗ ಅಧಿಕಾರ ಸಿಗಲ್ಲ ಅಲ್ಲಿ ಅಂತ ಗೊತ್ತಾಯ್ತು, ಆಗ ಅವರು NDA ಒಕ್ಕೂಟವನ್ನು ಸೇರಿದ್ರು. ಅದೇ ಇದೇನು ಮೊದಲಲ್ಲ, ನಿತೀಶ್ ಕುಮಾರ್ ಯಾವಾಗ ಯಾರ ಜೊತೆ ಇರ್ತಾರೆ ಅನ್ನೋದು ಯಾರಿಗೂ ಗೊತ್ತಾಗಲ್ಲ. ಅಷ್ಟರ ಮಟ್ಟಿಗೆ ಅವರು ಜಂಪಿಂಗ್ ಸ್ಟಾರ್ ಆಗಿರ್ತಾರೆ. NDA ಇರ್ತಾರೆ, UPA ಇರ್ತಾರೆ, ಮತ್ತಿನ್ನೊಂದ್ಸರಿ ಇಂಡಿಯಾ ಒಕ್ಕೂಟಕ್ಕೆ ಹೋಗ್ತಾರೆ. ಹಾಗೆ ಅವ್ರು ಯಾವಾಗ ಬೇಕಾದ್ರೂ ಯೂಟರ್ನ ತಗೋಬಹುದಾದಂಥ ಒಬ್ಬ ನಾಯಕ ಅಂದರೆ ಅದು ನಿತೀಶ್ ಕುಮಾರ್. ಅಂತಹ ನಿತೀಶ್ ಕುಮಾರ್ ಈಗ NDA ಒಕ್ಕೂಟದಿಂದ ಕೂಡ ಯೂಟರ್ನ ತಗೊಳ್ತಿದ್ದಾರಾ? ಎಸ್. ಯಾಕೆ ಅಂದರೆ ಅವ್ರು ಕಳೆದ ಬಾರಿ ಅವರು ಇಂಡಿಯಾ ಒಕ್ಕೂಟದಿಂದ ಹೋದಾಗ ತೇಜಸ್ವಿ ಯಾದವ್ ಒಂದು ಮಾತನ್ನ ಹೇಳ್ತಾರೆ, ಯಾವುದೇ ಕಾರಣಕ್ಕೂ ಇನ್ನು ಮುಂದೆ ನಿತೀಶ್ ಕುಮಾರ್ ಬಂದು ಕೈ ಮುಗಿದು ನಮ್ಮ ಜೊತೆ ಮೈತ್ರಿ ಮಾಡ್ಕೊಳ್ಳೋಣ ಅಂತ ಅಂದ್ರೂ ಕೂಡ ನಾನು ಒಪ್ಪಲ್ಲ ಅಂತ. ಅದೇ ರೀತಿಯಲ್ಲಿ ನಿತೀಶ್ ಕುಮಾರ್ ಹೇಳಿಕೆಗಳನ್ನು ಕೊಟ್ಟಿರ್ತಾರೆ. ಆದರೆ ಈಗ ನೋಡಿದ್ರೆ ಇಬ್ರು ಸೀಕ್ರೆಟ್ ಸಭೆಯಲ್ಲಿ ಭಾಗವಹಿಸಿ ಸೀಕ್ರೆಟ್ ಆಗಿ ಮಾತುಕತೆಯನ್ನು ನಡೆಸಿದ್ದಾರೆ, ಸಭೆಯನ್ನ ಮಾಡಿದ್ದಾರೆ, ಮೀಟಿಂಗ್ನ ಮಾಡಿದ್ದಾರೆ ಅಂತ ಹೇಳಲಾಗ್ತಾ ಇದೆ. ಸೊ ಹಾಗಾದ್ರೆ ಅಂದ್ರೆ ರಾಜಕಾರಣದಲ್ಲಿ ಮತ್ತೊಂದೇನಂದ್ರೆ ಯಾರು ಶತ್ರುಗಳಲ್ಲ, ಯಾರು ಮಿತ್ರರು ಅಲ್ಲ. ಈ ಒಂದು ಘೋಷವಾಕ್ಯವನ್ನ ಪ್ರತಿ ರಾಜಕಾರಣಿ, ಪ್ರತಿ ನಾಯಕ ಕೂಡ ಹೇಳಿ ಹೇಳ್ತಾರೆ, ಇಲ್ಲಿ ಯಾರು ಶತ್ರುಗಳಲ್ಲ, ಯಾರು ಮಿತ್ರರು ಅಲ್ಲ ಅಂತ. ಯಾರು ಯಾವಾಗ ಬೇಕಾದ್ರೂ ಶತ್ರುಗಳಾಗ್ಬೋದು, ಯಾರು ಯಾವಾಗ ಬೇಕಾದ್ರೂ ಮಿತ್ರರಾಗ್ಬೋದು. ಕರ್ನಾಟಕದಲ್ಲಿ JDS 6 ತಿಂಗಳಿಂದ ಕಾಂಗ್ರೆಸ್ ಜೊತೆ ಇರ್ತಾರೆ, ಕಾಂಗ್ರೆಸ್ ಜೊತೆ ಮೈತ್ರಿ ಮಾಡ್ಕೊಂಡು ಮಿತ್ರರನ್ನ ಮಾಡ್ಕೋತಾರೆ. 6 ತಿಂಗಳ ಕಳೆದ ತಕ್ಷಣ BJP ಜೊತೆ ಹೋಗ್ತಾರೆ, BJP ಮೈತ್ರಿ ಮಾಡ್ಕೋತಾರೆ, ಆಗ ಅವರು ಮಿತ್ರರಾಗಿರ್ತಾರೆ, ಕಾಂಗ್ರೆಸ್ ಶತ್ರುವಾಗಿರುತ್ತೆ. ಮತ್ತೆ BJP ಬಿಡ್ತಾರೆ, ಕಾಂಗ್ರೆಸ್ ಜೊತೆ ಬರ್ತಾರೆ, ಮತ್ತೆ BJPಯನ್ನು ಶತ್ರು ಮಾಡ್ಕೋತಾರೆ. ಹಾಗೆ ಯಾರು ರಾಜಕಾರಣ ಮಿತ್ರರು ಅಲ್ಲ, ಯಾರು ಶತ್ರುಗಳು ಅಲ್ಲ. ಹಾಗಾಗಿ ತೇಜಸ್ವಿ ಯಾದವ್ ಅವರು ನಿತೀಶ್ ಕುಮಾರ್ ಅವ್ರನ್ನ ಭೇಟಿ ಮಾಡಿ ಸೀಕ್ರೆಟ್ ಮೀಟಿಂಗ್ ಮಾಡಿದ್ದಾರೆ ಇಬ್ರು ಅಂತ ಹೇಳಲಾಗ್ತದೆ. ಜೊತೆಗೆ ನಿತೀಶ್ ಕುಮಾರ್ ಅವರ ನಾಯಕತ್ವವನ್ನು ಕೊಡಲಿಕ್ಕೆ NDA ಒಕ್ಕೂಟ ಹೋಗ್ತಾ ಇದೆ. ಯಾಕೆಂದ್ರೆ ಈಗಾಗಲೇ NDA Congress ಮತ್ತು ಸಾರಿ ಇಂಡಿಯಾ ಒಕ್ಕೂಟದಲ್ಲಿ ಕಾಂಗ್ರೆಸ್ ಮತ್ತೆ ಒಕ್ಕೂಟದ ನಡುವೆ ಕಿತ್ತಾಟ ಆಗಿದೆ. AAP ಮತ್ತೆ ಕಾಂಗ್ರೆಸ್ ನಡುವೆ ಒಂದು ಶೀತಲ ಸಮರ ಆರಂಭ ಆಗಿದೆ. ಹಾಗಾಗಿ ನಿತೀಶ್ ಕುಮಾರ್ ಅವರು ಬರೋದಾದ್ರೆ ಅವರಿಗೆ ನಾಯಕತ್ವವನ್ನು ಕೊಡಲಿಕ್ಕೆ ಇಂಡಿಯಾ ಒಕ್ಕೂಟ ಒಪ್ತಾ ಇದೆ ಅಂತ ಹೇಳಲಾಗಿದೆ. ಯಾವ ಕಾರಣಕ್ಕೆ ನಿತೀಶ್ ಕುಮಾರ್ ಬಿಟ್ಟೋಗಿದ್ರು ಆ ಕಾರಣವನ್ನೇ ಮುಂದಿಟ್ಟು ನಿತೀಶ್ ಕುಮಾರ್ ಅವ್ರನ್ನ ತನ್ನತ್ತ ಸೆಳೀಲಿಕ್ಕೆ ಇಂಡಿಯಾ ಒಕ್ಕೂಟ ಪ್ರಾರಂಭ ಮಾಡಿದೆ. ಜೊತೆಗೆ ಈಗ ದೆಹಲಿ ಚುನಾವಣೆ ಇದೆಯಲ್ಲ, ದೆಹಲಿಯಲ್ಲಿ AAP ತುಂಬಾ ಸ್ಟ್ರಾಂಗ್ ಇದೆ, AAP ತುಂಬಾ ಸ್ಟ್ರಾಂಗ್ ಇದೆ. ಸೊ ಒಂದ್ ವೇಳೆಯಲ್ಲಿ ಕಾಂಗ್ರೆಸ್ AAP ಜೊತೆ ಮೈತ್ರಿಯನ್ನ ಮಾಡಿದ್ದೆ ಆಗಿದ್ರೆ BJP ಯಾವುದೇ ಕಾರಣಕ್ಕೂ ಗೆಲ್ಲಲಿಕ್ಕೆ ಸಾಧ್ಯ ಇರಲಿಲ್ಲ. ಜೊತೆಗೆ ದೆಹಲಿಯಲ್ಲಿ ನಿತೀಶ್ ಕುಮಾರ್ ಪ್ರಭಾವ ಕೂಡ ಇದೆ ಅಂತ ಹೇಳಲಾಗುತ್ತೆ. ದೆಹಲಿಯಲ್ಲಿ ನಿತೀಶ್ ಕುಮಾರ್ ಪ್ರಭಾವ ಕೂಡ ಇದೆ. ಜೊತೆಗೆ ಇನ್ನೊಂದು 2025ರಲ್ಲಿ ಬಿಹಾರ ಚುನಾವಣೆ ಬರುತ್ತೆ, ಬಿಹಾರ ವಿಧಾನಸಭಾ ಚುನಾವಣೆ ಬರ್ತಾ ಇದೆ. ಸೊ ಹಾಗಾಗಿ ಈಗ ನಿತೀಶ್ ಮತ್ತು ತೇಜಸ್ವಿ ಯಾದವ್ ಒಂದಾಗ್ತಾ ಇದ್ದಾರೆ.
ಒಂದಾಗ್ತಿದ್ದಾರೆ. ಆ ಕಾರಣಕ್ಕೆ ಒಂದು ಸೀಕ್ರೆಟ್ ಸಭೆಯನ್ನು ನಡೆಸಿ ಏನು ಮಾಡ್ಬೇಕು ನಾವು ಅಂತ. ಜೊತೆಗೆ ಇನ್ನೊಂದೇನೆಂದ್ರೆ, ನಿತೀಶ್ ಕುಮಾರ್ ಅವರು ಮೊದಲಷ್ಟು NDA ಒಕ್ಕೂಟದಲ್ಲಿ ಆಕ್ಟಿವ್ ಆಗಿಲ್ಲ. ಜೊತೆಗೆ ಇನ್ನೊಂದೇನಂತಂದ್ರೆ, ಬಿಹಾರದಲ್ಲಿ ಯಾರ ನೇತೃತ್ವದಲ್ಲಿ ಚುನಾವಣೆಗೆ ಹೋಗ್ಬೇಕು, ಬಿಹಾರದಲ್ಲಿ ಯಾರ ನೇತೃತ್ವದಲ್ಲಿ ಚುನಾವಣೆ ಮಾಡಬೇಕು ಅನ್ನೋ ಗೊಂದಲ ಕೂಡ NDA ಒಕ್ಕೂಟದಲ್ಲಿದೆ. ಕಾರಣ ಏನಂದ್ರೆ, ಅಮಿತ್ ಶಾ ಇದುವರೆಗೆ ಅನೌನ್ಸ್ ಮಾಡಲಿಲ್ಲ ಇಂಥವರ ನೇತೃತ್ವದಲ್ಲಿ ನಾವು ಚುನಾವಣೆಯನ್ನು ಎದುರಿಸ್ತೇವೆ ಅಂತ. ಅಲ್ಲಿ ನೋಡಿದ್ರೆ ರಾಜ್ಯದ ಏನು BJP ನಾಯಕರಿದ್ದಾರೆ, ಅವರು ನಮ್ಮ BJP ನಾಯಕರ ನೇತೃತ್ವದಲ್ಲೇ ಚುನಾವಣೆಯನ್ನ ಮಾಡ್ತಕ್ಕಂಥದ್ದು ಅಂತ ಸ್ಪಷ್ಟವಾಗಿ ಹೇಳ್ತಾ ಇದ್ದಾರೆ. ನಿತೀಶ್ ಕುಮಾರ್ ನಮ್ಮ ನಾಯಕರಲ್ಲ, ಅವ್ರ ಜೊತೆ ನಾವು ಚುನಾವಣೆಯನ್ನ ಎದುರಿಸ್ಲಿಕ್ಕಾಗಲ್ಲ ಅವರ ನಾಯಕತ್ವದಲ್ಲಿ ಅನ್ನೋ ಮಾತುಗಳು ಕೇಳಿ ಬರ್ತಿದ್ದಾವೆ. ಹಾಗಾಗಿ ಬಿಹಾರದಲ್ಲಿ ಈಗ JDU ಮತ್ತೆ BJP ಸಂಬಂಧ ಅಳಸಿದೆ. ಸೊ ಹಾಗಾಗಿ ತೇಜಸ್ವಿ ಯಾದವ್ ಮತ್ತು ನಿತೀಶ್ ಕುಮಾರ್ ಒಂದಾಗ್ತಾ ಇದ್ದಾರೆ. ಅಲ್ಲಿ ಬಿಜೆಪಿಯನ್ನ ಎದುರಿಸಲಿಕ್ಕೆ ತೇಜಸ್ವಿ ಯಾದವ್ ಮತ್ತು ನಿತೀಶ್ ಕುಮಾರ್ ಒಂದಾಗಿ ಚುನಾವಣೆಯನ್ನ ಎದುರಿಸುವಂತ ತಂತ್ರಗಾರಿಕೆಯನ್ನು ರೂಪಿಸುವ ಕಾರಣಕ್ಕೆ ಒಂದು ಸೀಕ್ರೆಟ್ ಮೀಟಿಂಗ್ ನ ಮಾಡಿದ್ರು. ಜೊತೆಗೆ ದೆಹಲಿ ಚುನಾವಣೆಯಲ್ಲಿ ಯಾರಿಗೆ ಯಾರ ಪರವಾಗಿ ಕೆಲಸ ಮಾಡಬೇಕು ಅನ್ನೋ ವಿಚಾರ ಕೂಡ ಅಲ್ಲಿ ಚರ್ಚೆ ಆಯಿತು ಆ ಸೀಕ್ರೆಟ್ ಮೀಟಿಂಗ್ ಅಲ್ಲಿ ಅಂತ ಹೇಳಲಾಗ್ತಾ ಇದೆ. ಅದಕ್ಕಿಂತ ಮಿಗಿಲಾಗಿ ಮೊನ್ನೆ ಏನು ಅಮಿತ್ ಶಾ ಅವರು ಒಂದು ಸಭೆಯನ್ನ ಕರೀತಾರೆ, ದೆಹಲಿ ಚುನಾವಣಾ ವಿಚಾರಕ್ಕೆ ಸಂಬಂಧಪಟ್ಟಂತೆ ಒಂದು ಸಭೆಯನ್ನ ಕರೀತಾರೆ. ಜೊತೆಗೆ ಏನಲ್ಲಿ ಅಂಬೇಡ್ಕರ್ಗೆ ಸಂಬಂಧಪಟ್ಟಂತ ಒಂದು ಇದು ನಡೀತಾ ಇದೆ, ಅದರಲ್ಲಿ ವಿರೋಧ ಪಕ್ಷವನ್ನ ಎದುರಿಸಲಿಕ್ಕೆ NDA ಒಕ್ಕೂಟ ಏನೆಲ್ಲ ಮಾಡಬಹುದು ಅನ್ನೋ ಚರ್ಚೆ ಮಾಡಲಿಕ್ಕೆ ಕರೆದಿರ್ತಾರೆ ಸಭೆಯನ್ನ. ಆ ಸಭೆಯಲ್ಲಿ ನಿತೀಶ್ ಕುಮಾರ್ ಭಾಗವಹಿಸಲ್ಲ, ಬದಲಾಗಿ ತಮ್ಮ ಪ್ರತಿನಿಧಿಯಾಗಿ ಕಳಿಸ್ಕೊಡ್ತಾರೆ. ನನಗೆ ಹೆಲ್ತ್ ಪ್ರಾಬ್ಲಮ್ ಅದು ಅದು ಇದು ಅಂತ ಇಲ್ಲ ಸಲ್ಲದ ನೆಪಗಳನ್ನ BJP high command ಮುಂದಿಟ್ಟಿದ್ದಾರೆ. ಸೊ BJP high command ಸ್ಪಷ್ಟ ಆಗ್ತಾ ಇದೆ, ನಿತೀಶ್ ನಮ್ಮಿಂದ ದೂರ ಸರಿತಿದ್ದಾರೆ ಅಂತ. ಇನ್ ಕೇಸ್ ಎಲ್ಲವೂ ಅಂದ್ಕೊಂಡಂಗೆ ಆದ್ರೆ ನಿತೀಶ್ ಕುಮಾರ್ NDA ಒಕ್ಕೂಟವನ್ನು ಸೇರೋದು ಬಹುತೇಕ ಫಿಕ್ಸ್. ಅದೇ ವಿಚಾರವಾಗಿ ತೇಜಸ್ವಿ ಯಾದವ್ ಮತ್ತು ನಿತೀಶ್ ಕುಮಾರ್ ಸೀಕ್ರೆಟ್ ಮೀಟಿಂಗ್ ಮಾಡಿದ್ದಾರೆ. ಸದ್ಯದಲ್ಲೇ ಮತ್ತೊಮ್ಮೆ ಜಂಪ್ ಮಾಡ್ತಾರೆ ನಿತೀಶ್ ಕುಮಾರ್ ಅಂತ ಹೇಳಲಾಗ್ತಾ ಇದೆ. ಯೂ ಟರ್ನ್ ಕೂಡ ತಗೋತಾರೆ ನಿತೀಶ್ ಕುಮಾರ್ ಅಂತ ಹೇಳಲಾಗ್ತಾ ಇದೆ ವೀಕ್ಷಕರೇ. ಒಂದು ವೇಳೆ ನಿತೀಶ್ ಕುಮಾರ್ ಯೂ ಟರ್ನ್ ತಗೊಂಡ್ರೆ ಕೇಂದ್ರ ಸರ್ಕಾರದ ಕತೆ ಏನು? ನಿಮ್ಮ ಅನಿಸಿಕೆ ಅಭಿಪ್ರಾಯಗಳನ್ನ ಕಮೆಂಟ್ ಮಾಡಿ. ವಿಡಿಯೋ ಇಷ್ಟ ಆದರೆ ಶೇರ್ ಮಾಡಿ, ತಪ್ಪದೆ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ. Thank you.